ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಪ್ರಪ್ರಥಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಸೋದರಿ ಆಗಿರ್ತಕ್ಕಂಥ ಗೀತಾ ಅವ್ರ ಪರವಾಗಿ ನಾವು ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ನಾನು ಭಾಳಷ್ಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಮೊದಲನೇ ಹಂತದ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬಹುತೇಕ ನನ್ನ ಪ್ರಕಾರ ಸುಮಾರು 9ರಿಂದ 10 ಸೀಟ್ ಗೆಲ್ತಕ್ಕಂಥ ಸಾಧ್ಯತೆಗಳನ್ನ ನನ್ನ ಮಾಹಿತಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಎರಡನೇ ಹಂತದಲ್ಲಿ ಇನ್ನೂ ನಮಗೆ ಜಾಸ್ತಿ ಸೀಟ್ ಗೆಲ್ಲಲಿಕ್ಕೆ ಒಂದು ವಾತಾವರಣ ಸೃಷ್ಟಿಯಾಗಿದೆ. ವಾತಾವರಣ ಸೃಷ್ಟಿಯಾಗಲಿಕ್ಕೆ ಎರಡು ಕಾರಣಗಳು. ಒಂದು, ನಮ್ಮ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು. ಎರಡು, ನರೇಂದ್ರ ಮೋದಿಯ ಸಾಹೇಬರ ಸುಳ್ಳುಗಳು. ಬಹುಶಃ ಇಡೀ ಪ್ರಪಂಚದಲ್ಲಿ ಇಷ್ಟು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರೇ ಇದ್ದರೆ ಅದು ಹೆಮ್ಮೆಯಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕಳೆದ ಭಾರತ ದೇಶದ ಇತಿಹಾಸದಲ್ಲಿ 14 ಪ್ರಧಾನಮಂತ್ರಿಗಳು ಈ ದೇಶವನ್ನು ಆಳಿದ್ದಾರೆ. ಆದರೆ ಇಷ್ಟು ಪ್ರತಿ ಸರಿಗೂ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಮೊದಲನೇ ಬಾರಿ ಆಗಿದ್ದಾರೆ. ಹಂಗಾಗಿ ಅವ್ರ ಸುಳ್ಳುಗಳೇ ನಮಗೆ ಇವತ್ತು ಗೆಲುವಿಗೆ ಕಾರಣ ಆಗುತ್ತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕಳೆದ ಈ ಒಂದು ತಿಂಗಳಿಂದ ಭಾಷಣ ನೋಡಿ ಹಿಂದೂ ಮುಸ್ಲಿಂ ಪರ, ಹಿಂದೂ ಮುಸ್ಲಿಂ ಪರನೇ ಮಾತನಾಡ್ತಾ ಇದ್ದಾರೆ. ನನಗೆ ಒಂದು ತಮ್ಮ ಮಾಧ್ಯಮ ಮುಖಾಂತರ ಇಡೀ ಭಾರತ ದೇಶದ ಹಿಂದೂ ಸಮಾಜದವರು ಯಾರು ಮೋದಿ ಸಾಹೇಬ್ರಿಗೆ ಓಟ್ ಹಾಕ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ, ಇವರೇ ಹೇಳ್ತಾ ಇದ್ದಾರೆ ಹಿಂದೂ ಖತರೆ ಮೇ ಹೈ, ಹಿಂದೂ ಖತರೆ ಮೇ ಹೈ. ಜಬ್ ಆಪ್ 10 ಸಾಲ್ ಸರ್ಕಾರ ಚಲಾ ರೇ ಹೋ, ನೀವೇ 10 ವರ್ಷ ಅಧಿಕಾರದಲ್ಲಿದ್ದೀರಿ, ನೀವೇ ಇದ್ದು ಹಿಂದೂ ಖತರೆನಾಗಿದ್ದಾರೆ, ನಿಮ್ಮಿಂದನೇ ಹಿಂದೂಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ರೆ ಏನು ನೈತಿಕತೆ ಇದೆ ಮತ್ತೆ? When you are a prime minister of this country and every day you come on to the stage, every day Hindu ಬಗ್ಗೆ ಮುಸ್ಲಿಂ ಬಗ್ಗೆ ಈಗಿರ್ತಕ್ಕಂಥ ನರೇಶನ್ ಏನಿದೆ ಹೇಳ್ರಿ ನರೇಂದ್ರ ಮೋದಿ ಸಾಹೇಬ್ರದ್ದು. 10 ವರ್ಷ ಅವಧಿಯಲ್ಲಿ he is not coming on to the stage and telling ನಾನು ಈ ಕಾರ್ಯಕ್ರಮಗಳು ಮಾಡಿದ್ದೀನಿ, ಈ ಕಾರ್ಯಕ್ರಮಕ್ಕೆ ನನಗೆ ಓಟ್ ಹಾಕಿ ಅಂತ ಹೇಳ್ತಾ ಇಲ್ಲ. ಅವ್ರು ಮಾತನಾಡ್ತಕ್ಕಂಥ ಭಾಷಣಗಳು ಪಾಕಿಸ್ತಾನ, ತಾಲಿಬಾನ, ಮುಸ್ಲ್ಮಾನ, ರಾಮ ಮಂದಿರ, ಯಾವುದು ಇಶ್ಯೂ ಬೇಸ್ ಎಲೆಕ್ಷನ್ಸ್ ಇಲ್ಲ. ಈ ನಿನ್ನೆ ಕೂಡ ಅವ್ರು ಭಾಳಷ್ಟು ಜಾಗದಲ್ಲಿ ಭಾಷಣ ಮಾಡಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥ ಮಾತಂತ ತಾವು ನೋಡಿ. ಅದಕ್ಕೆ ನಿಮ್ಮ ಕಾಲದಲ್ಲೇ 70 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಗಿರಲಿ ಬೇರೆ ಪಕ್ಷಗಳು ಆಳಿದಾವೆ, ಯಾವತ್ತೂ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ. ನಿಮ್ಮ 10 ವರ್ಷ ಆಡಳಿತದಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಹಿಂದೂ ಖತ್ರೆ ಮೇ ಹೈ, ಹಿಂದೂ ಖತ್ರೆ ಮೇ. ಎಲ್ಲರಿಗಿಂತ ಹೆಚ್ಚಾಗಿ ಈ ತಾಳಿ ಬಗ್ಗೆ ಮಾಂಗಲ್ಯ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿಯವರು. ಈ ಲೆವೆಲ್ಗೆ ಬರಬೇಕಾ? BJP ಮುಖಂಡರು ಕೂಡ ನಾನು ಮನವಿ ಮಾಡ್ಕೊಳ್ತೇನೆ, ಈ ಥರದ ಪ್ರಧಾನಮಂತ್ರಿ ನಿಮಗೂ ಬೇಕಾ? ಯಾವ ಪ್ರಧಾನಮಂತ್ರಿ 10 ವರ್ಷ ಅವಧಿಯ ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿ ತಾಳಿ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದಕ್ಕೆ ಒಳ್ಳೇದಿದೆಯಾ ಅಂತ ಅವರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್, ಅವ್ರು ಹೇಳ್ತಿರೋದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಹಿಂಗಾಗುತ್ತೆ ಅಂತ ಹೇಳ್ತಿದ್ದಾರೆ.
ಅದೇ ರೀ 70 ವರ್ಷ ನಾವು ಅಧಿಕಾರದಲ್ಲಿದ್ವಿ, ನಾವು ಯಾವುದು ಆ ರೀತಿ ತಾಳಿಗಿಳಿಯನ್ನು ಮಾರಕ್ಕೆ ಹೋಗಲಿಲ್ಲ. ಆಮೇಲೆ ಈ ದೇಶದಲ್ಲಿ ಎಲ್ಲ ಹೆಣ್ಮಕ್ಳು, ನಿಮ್ಮ ತಾಯಿ, ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿಯರು, ನಿಮ್ಮ ಅಕ್ಕ ತಂಗಿಯರು, ಅವ್ರಿಗೆ ಶಕ್ತಿ ಇದೆ, ಅವ್ರ ತಾಳಿ ಉಳಿಸ್ಕೊಳ್ತಕ್ಕಂಥ ಶಕ್ತಿ ಇದೆ. ನರೇಂದ್ರ ಮೋದಿ ಸಾಹೇಬ್ರು ಏನು ಬೇಕಾಗಿಲ್ಲ ಅದಕ್ಕೆ. 70 ವರ್ಷ ಇತಿಹಾಸ ದಮ್ಮಡಿಯಿಂದ ಬಂದಿರತಕ್ಕಂಥ ದೇಶ, ದಮ್ಮಡಿ 1 ಪೈಸಾ, 2 ಪೈಸಾ, 4 ಅಣಿ, 10 ಪೈಸೆಯಿಂದ ಬಂದಿರತಕ್ಕಂಥ ದೇಶ. ನಾವು 2014ನೇ ಇಸ್ವಿಯಲ್ಲಿ 27,000 ರೂಪಾಯಿ ಒಂದು ತೊಲೆ ಬಂಗಾರ ಮಾಡಿದ್ವಿ. ಈ ಪುಣ್ಯಾತ್ಮ ಬಂದು 70-73 ಸಾವಿರಕ್ಕೆ ಮಾಡಿದ್ದಾನೆ. ಬಡವರು ಬಂಗಾರನೇ ಖರೀದಿ ಮಾಡಂಗಿಲ್ಲ ಅಂತ ಒಂದು ವ್ಯವಸ್ಥೆಗೆ ತಂದಿದ್ದಾನೆ. ಯಾಕೆ ಇದ್ರ ಬಗ್ಗೆ ಮಾತನಾಡ್ತಾರೆ ಅವರು? ಆಮೇಲೆ is what Prime Minister has to speak? Prime Minister ಬಂದು ಭಾಷಣದಾಗ ಇದು ಮಾತನಾಡ್ಬೇಕಾ? ಪ್ರಾಬ್ಲಮ್ ವಿತ್ ನರೇಂದ್ರ ಮೋದಿ ಸಾಹೇಬರು, ಅವ್ರು ಏನೋ ನರೇಷನ್ ಕೊಡ್ತಾರೆ. A plus B square narration ಕೊಟ್ಟರು. ಅದು ಸಣ್ಣ ಹುಡುಗಿ ಒಂದು ಸಂದರ್ಭದಲ್ಲಿ ಎನ್ವೈರ್ಮೆಂಟ್ ಬಗ್ಗೆ ಬರೆದಾಗ ಒಂದು ನರೇಷನ್ ಕೊಟ್ಟರು. ಕ್ಲೌಡ್ ಕೆಳಗೆ ಹೆಲಿಕಾಪ್ಟರ್ ಹೋಗ್ಬೇಕು, ಅದೊಂದು ನರೇಷನ್ ಕೊಟ್ಟರು. ಇಂಥ ನೂರಾರು ನರೇಷನ್ಗಳಿದಾವೆ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ಬೇಕಲ್ವಾ? ಅವ್ರು ಯಾವ ನರೇಷನ್ ಹೆಂಗನ ತೊಗೊಂಡು ಹೆಂಗನ ಹೇಳ್ಬಿಡ್ಬೋದು, ಯಾಕಂದ್ರೆ ಟಿವಿಯಾಗ ಅವರೇ ತೋರಿಸ್ಕೊಳ್ತಾರಲ್ಲ. I am still making a challenge. If Narendra Modi ಸಾಹೇಬ್ರು ನೀವು ಅಷ್ಟು ಕ್ಲೇವರ್ ಇದ್ರೆ, ಅಷ್ಟು ಬುದ್ಧಿವಂತರಿದ್ರೆ, ಮೀಡಿಯಾ ಹತ್ರ ಬಂದು ಮಾತಾಡ್ರ, ಡಿಬೇಟ್ ಮಾಡ್ರಲ್ಲ. Why are you not picking questions from media? Manmohan Singh ಸಾಹೇಬರು ಅವರ 10 ವರ್ಷ ಅವಧಿಯಲ್ಲಿ 117 Press meet ಮಾಡಿದ್ದಾರೆ. 117 press meets has done. Why our Mister Modi Sahab is not ready to make one press meet? ಗುರ್ತಾಗ್ಲಿಲ್ಲ ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಗುರ್ತಾಗುತ್ತೆ.
ಇತ್ತೀಚೆಗೆ ರೀಜನಲ್ ಚಾನಲ್ಗಳಿಗೆ ಕೊಟ್ಟಿರಿ.
Regional channel 1 to 1, regional channel 1 to 1 interview ಅಲ್ಲ ಸರ್ ಅದು. ಪ್ರೆಸ್ ಅದೇ ಆಮ್ ಚೂಸ್ಕೆ ಖಾತೆ, ನೀವು ಆಮು ಮ್ಯಾವನಿಕೆ ಇಚ್ಚಕ್ ತಿಂತೀರಾ, ಕಟ್ ಮಾಡಿ ತಿಂತೀರಾ, ಆಪ್ ಬ್ಯಾಲೆಟ್ ಮೇ ಪೈಸಾ ರಕ್ತೇವೆ, ವ್ಯಾಲೆಟ್ ಮೇ ಇಂಥ ಪ್ರಶ್ನೆಗಳಿಗೆ ಸಣ್ಣ ಹುಡುಗರು ಕೂಡ ಉತ್ತರ ಕೊಡ್ತಾರೆ ಅಷ್ಟೇ ಅದು. ಯಾಕಂದ್ರೆ ಮಾಧ್ಯಮದಲ್ಲಿ ಅವರೇ ಪ್ರತಿಬಿಂಬಿಸ್ತಾರೆ. It's a very good question what you asked. It's so challenging because he knows why is having so much of time. ನಾವು ಅದೇ ಕೇಳ್ತದ್ದು, ನೀವು ಇಷ್ಟೆಲ್ಲ ದೇಶ ಉದ್ಧಾರ ಆಗ್ಬಿಟ್ಟಿದೆ, ಬಡತನ ನಿರ್ಮೂಲನೆ ಆಗಿದೆ, ನೀವು ಯಾಕೆ ಪ್ರಧಾನಮಂತ್ರಿ ಆಗಬೇಕು? Why you to become? You should take retirement, no? Company ದೇಶ ಉದ್ಧಾರ ಆಗ್ಬಿಟ್ಟಿದೆ, we have become fifth powerful country, third powerful country ನೀವೇ ಹೇಳ್ತೀರಿ, ಬಡತನ ನಿರ್ಮೂಲನೆ ಆಗ್ಬಿಟ್ಟಿದೆ, ಮತ್ತು ಇಷ್ಟೆಲ್ಲ ಯಾಕೆ ಪಬ್ಲಿಸಿಟಿ ಬೇಕು ನಿಮಗೆ? ಒಂದೇ ಒಂದ್ಸಲಿ ಬಂದು ಟಿವಿ ಮುಖಾಂತರ "ಮೇರೆ ಪ್ಯಾರೆ ದೇಶವಾಸಿಯೋ, ಮೈನೆ ಇತ್ನಾ ಕಾಮ್ ಕಿಯಾ ಹೂಂ, ಆಪ್ ಮುಜೆ ವೋಟ್ they ದೋ." ಎಲ್ಲ ಕಡೆ ಬಂದು ಎಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ಸ್ಟೇಟ್ಗಳು ಯಾರಿಗೆ ಅನುಕೂಲ ಆಗೋದಲ್ಲ, ಅಲ್ಲಿ ಒಂದೇ ಒಂದೇ ಒನ್ ಫೇಸ್ನಲ್ಲಿ ಎಲೆಕ್ಷನ್ ಆಗ್ಬಿಡುತ್ತೆ. ಎಲ್ಲಿ ಅವ್ರಿಗೆ ಜಾಸ್ತಿ ಭಾಷಣ ಬೇಕು ಅಲ್ಲಿ ಏಳೆಂಟು ಏಳೆಂಟು ಫೇಸಸ್ನಾಗ ತೊಗೊಳೋದು. ಇದರಲ್ಲಿ ಏನು ಟ್ರಿಕ್ ಗುರ್ತಾಗಲ್ವ ಇದು? What is he wants to prove himself? Basically he wants to be popular. ಅಂದ್ರೆ ಬಿಜೆಪಿ ಯಾರು ಇಲ್ವಾ ವೋಟ್ ಕೇಳಕ್ಕೆ? ಅಲ್ಲ, ಗ್ಯಾರಂಟಿ ಅನ್ನೋ ಪದ ನಮ್ಮದೇ ಕಾಪಿ ಮಾಡಿದಾರಲ್ಲ ಮೋದಿಯವರು, ಯಾವ್ದು ಒರಿಜಿನಲ್ ಇಲ್ಲ. ಮೋದಿಯವರು ಕಳೆದ 10 ವರ್ಷದಿಂದ ಕಾಪಿ ಮಾಡೋದು ಬಿಟ್ಟರೆ ಯಾವುದಿಲ್ಲ. ಈಗ ಸುಮ್ಮನೆ ಉದಾಹರಣೆ, 40% of wealth, 40% of wealth in this country is with only 1% of population.
Sir, BJP Modi ಅನ್ನೋದು.
ಅಲ್ಲ, ಒಂದು ನಿಮಿಷ, ಅಲ್ಲ, let me complete this, sir. 40% of wealth of this country is with only 1% of population of this country. ಇದು ಲಾಸ್ಟ್ 60 ಇಯರ್ಸ್ ಹಿಂದ್ಗಡೆ ಇರ್ತಕ್ಕಂಥ ವಾತಾವರಣ ಇವತ್ತು ಈ ದೇಶದಲ್ಲಾಗಿದೆ. ಅದಕ್ಕೆ ಇಂದಿರಾ ಗಾಂಧಿ ಅವರು ಉಳೋರ ಒಡೆಯ ಕಾರ್ಯಕ್ರಮ ಮಾಡಿ ಸ್ವಲ್ಪ ಭೂಮಿಗಳೆಲ್ಲ ಬಡವರಿಗೆ ಕೊಟ್ವಿ. ಅದ್ರ ಜೊತೆಗೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ವಿ. ಆಮೇಲೆ central government companies, state government companies ಪ್ರಾರಂಭ ಆದವು ಕಳೆದ 10 ವರ್ಷದಲ್ಲಿ. ಇವ್ರು ಬಂದು 66 ಸರ್ವೆ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನೀಸ್ ಮಾರ್ಬಿಟ್ಟಿದ್ದಾರೆ. ಯಾರಿಗೆ ಮಾಡಿದ್ದಾರೆ? ಪ್ರೈವೇಟ್ ಕಂಪ್ನೀಸಿಗೆ ಮಾರಿದ್ದಾರೆ. So that's why the 40% of wealth is with only 1% of people in this country. This a very debatable point. ಅವ್ರಿಗೆ ಕೇಳ್ರಿ, ಇದ್ರ ಬಗ್ಗೆ ಚರ್ಚೆ ಮಾತಾಡಲ್ಲ ಅವರು. ಎಸ್, ಎಲ್ಲರೂ ಮೋದಿ ನೋಡಿ ಓಟ್ ಕೇಳ್ರಿ ಅಂತ, ವೋಟ್ ಕೊಡ್ರಿ ಅಂತಾರೆ. ಮೋದಿ ಸಾಹೇಬ್ರು ಯಾವ ಬೇಸ್ ಮೇಲೆ ಓಟ್ ಕೇಳ್ತಾರೆ ಹೇಳಿ ನೋಡೋಣ. ಮೋದಿ ಸಾಹೇಬರು ಅಡ್ರೆಸ್ ಮಾಡ್ತಕ್ಕಂಥ ಪ್ರತಿ ನೀವು ಯಾವುದೇ ಒಂದು ವಿಷಯನ ತಗೊಂಡು ಅದ್ರ ಬಗ್ಗೆ ನಾವು ಡಿಬೇಟ್ ಮಾಡೋಣ. ಇವತ್ತು GDP ಬಗ್ಗೆ ಮಾತನಾಡ್ತಾರೆ ಮೋದಿ ಸಾಹೇಬರು? ಈ ದೇಶದ ಸಾಲ ಬಗ್ಗೆ ಮಾತನಾಡ್ತಾರಾ?
ಎದ್ರ ಬಗ್ಗೆ ಮಾತನಾಡ್ತಾರೆ ಹೇಳ್ರಿ? ಇನ್ಫ್ಲೇಷನ್ ಬಗ್ಗೆ ಮಾತನಾಡ್ತಾರಾ ಅಥವಾ ಸರೌಂಡಿಂಗ್ ನೇಷನ್ಸ್ ಬಗ್ಗೆ ನಮ್ದು ಹೆಂಗಿದೆ ಟೈಸ್? ಅದ್ ನೇಪಾಲ್ 99% ಹಿಂದೂ ರಾಷ್ಟ್ರ, ಯಾಕೆ ಹೋಗ್ತಲ್ಲ ಅಲ್ಲಿಗೆ? ಯಾಕೆ ಹೋಗಕ್ಕಾಗವಲ್ಲ ನಿಮಗೆ? ಎದಕ್ಕೆ? What is the reason? ಅದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ಸೊ ಇದು ಈ ಥರ ಚರ್ಚೆಗಳು ಆಗೋದಿಲ್ಲ. ಚರ್ಚೆಗಳು ಆಗ್ತಕ್ಕಂಥದ್ದು controversy. If he has to win this election without controversy, ಅವ್ರಿಗೆ ಸಾಧ್ಯನೇ ಇಲ್ಲ. ಅದಕ್ಕೆ ದಿನಾ ಬೆಳಿಗ್ಗೆ ಎದ್ರೆ ಅವೇ ಮುಸಲ್ಮಾನ, ಪಾಕಿಸ್ತಾನ, ಶ್ರೀರಾಮ ಇವು ಬಿಟ್ರೆ ಇನ್ನು ಏನು ಹೇಳಕ್ಕೆ ಅವ್ರ ಹತ್ರ ಉಳಿದಿಲ್ಲ. This only at last 10 years of Modi success ಏನಂತಂದ್ರೆ ಇದ್ರ ಬಗ್ಗೆನೇ ಭಾಷಣ ಕೇಳ್ಬೇಕು ನಾವು. 10 ವರ್ಷದ ಮೋದಿ ಸಾಹೇಬ್ರ ಸಕ್ಸಸ್ ಬರೀ ಇವೇ ಭಾಷಣ ಕೇಳಂತದ್ ಬಿಟ್ರೆ ಇನ್ನೇನು ಉಳಿದಿಲ್ಲ. OBC ಬಗ್ಗೆ ಅವರಿಗೆ ಸ್ವಲ್ಪ ಪ್ರಧಾನಮಂತ್ರಿ ಸಾಹೇಬರಿಗೆ ನಾಲೆಜ್ ಇಲ್ಲ ಅಂತ ಹೇಳ್ತೇನೆ. ಯಾಕಂತಂದ್ರೆ ಎವ್ರಿ ಸ್ಟೇಟ್ನಾಗ OBC ಬೇರೆ ಬೇರೆ ಇದ್ದಾರೆ, ಅದು ಸ್ಟೇಟ್ ಸಬ್ಜೆಕ್ಟ್ ಇದೆ. ರಾಹುಲ್ ಗಾಂಧಿ ಅವ್ರು ಹೇಳ್ತಕ್ಕಂಥದ್ದೇನು, ಜಾತಿ ಗಣಿತ ಆಗಬೇಕು, ಎಲ್ಲೆಲ್ಲಿ ಯಾವ ರೀತಿ ಇದ್ದಾರೆ ಅಂತ ಹೇಳಿ ನಾವು ಅದನ್ನು ಪಬ್ಲಿಕ್ಲಿ ಡೊಮೈನಾಗ ತರಬೇಕಂತ ನಮ್ದಿದೆ. ಅವ್ರು ಸುಮ್ಮನೆ ರೀ ನೋಡ್ರಿ, ಮೋದಿ ಸಾಹೇಬ್ರದ್ದು ಯಾವ್ದನ್ನ ಒಂದು ಡಿಬೇಟು, ಯಾವುದೋ ಒಂದು ಡಿಬೇಟ್ ಪ್ರಾಪರ್ ಆಗಿದ್ರೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಅವ್ರು ಇವತ್ತು ಹೇಳ್ತಾರೆ, ನಾಳೆ ಹೇಳೋದಿಲ್ಲ. ಮೊನ್ನೆ ಅಜಿತ್ ರವ್ರು ಯಾರೋ ಒಂದು ಪ್ರಶ್ನೆ ಕೇಳಿದ್ರು ಗೇಮಿಂಗ್ ಬಗ್ಗೆ, ನೋಡಿದ್ರೆ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿರೋದು. ಮೈಕ್ರೋಸಾಫ್ಟ್ ಬಿಲ್ ಗೇಟ್ಸ್ ಹತ್ರ ಹೋಗಿ ಒಂದು ಫೋಟೋ ಹೊಡೆದು ಇದು ಮರ್ಜಾಗತ್ತಂತ ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಇಷ್ಟು ಬುದ್ಧಿವಂತರು ನಾವೆಲ್ಲಿ ನೋಡಿಲ್ಲ. ಅಂದರೆ ಇದು ನೀವು ಅರ್ಥ ಮಾಡ್ಕೋಬೇಕು. ಬಿಲ್ ಗೇಟ್ಸಿಗೆ ಹೇಳ್ಕೊಡಕತ್ತಾರೆ ಮತ್ತೆ ನರೇಂದ್ರ ಮೋದಿ ಸಾಹೇಬರು, ಈ ಟೆಕ್ನಾಲಜಿ ಹೆಂಗಿದೆ, ಫೋಟೋ ಹೊಡೆದ್ರೆ ಹೆಂಗೆ ಮರ್ಜ್ ಆಗ್ತವೆ ಅಂತ ಹೇಳಿ ಇಷ್ಟು ನಾಲೆಜ್ ಇರ್ತಕ್ಕಂಥ ಪ್ರಧಾನಮಂತ್ರಿಯವರು ಒಂದು ಸಾರಿ ದಯಮಾಡಿ Press meet ಮಾಡಲಿ ಅಂತ ನಮ್ಮ ವಾದ. ಒಬ್ಬರನ್ನ ದೇವ್ರು ಮಾಡ್ಬಿಡೋದು. ಶಿವಮೊಗ್ಗದ ಯಾವುದೇ ಒಂದು ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ನೀರು ಸರಿಗೆ ಬಂದರೆ ಅದು ಮೋದಿ ಕಾರಣ. ಗ್ರಾಮ ಪಂಚಾಯತಿಲಿ ನೀರು ಬರಲಿಲ್ಲ ಅಂತಂದ್ರೆ ಅಲ್ಲೆಲ್ಲ ಗ್ರಾಮ ಪಂಚಾಯತಿ ಜನ ಫೇಲಿಯರ್ಸು. ನಿಮ್ಮ ಮಗ ರ್ಯಾಂಕ್ ಹೋಲ್ಡರ್ ಬಂದರೆ, ನಿಮ್ಮ ಮಗ 99 ತಂದರೆ ಅದು ಮೋದಿ ಕಾರಣ. ಯಾಕಂದ್ರೆ ಅವ್ರ ಬ್ರಿಲಿಯನ್ಸಿಂದ ನೀವು ಹುಡುಗ ಉದ್ಧಾರ ಆಗ್ಯಾನಂತ. ದಡ್ಡಿದ್ರೆ ಅವ್ರ ಅಪ್ಪ ಮಕ್ಕಳು ಕಾರಣ. ಇದೇ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಇದೇ ಟಿವಿ ಆಗಿಬಿಟ್ಟು ಬೇರೆ ಏನಿದೆ ಹೇಳ್ರಿ. You tell me what is that is claiming success? Check ಮಾಡಿ. ಇವರೊಬ್ಬನೇ ಇರೋದು ಪ್ರಚಾರಕ್ಕೆ. ಮೋದಿ ಬಿಟ್ಟರೆ ಈ ದೇಶದಾಗ ಯಾರು ಓಟ್ ಕೇಳಕ್ಕೆ ಬರಬಾರ್ದ ಬಿಜೆಪಿಯಲ್ಲಿ? ಮೋದಿ ಬಿಟ್ಟರೆ ಈ ದೇಶದಲ್ಲಿ, ಮೋದಿ ಸಾಹೇಬ್ರು ಬಿಟ್ಟರೆ ಯಾರು ಬರಬಾರ್ದ ಬಿಜೆಪಿ ಯಾರು ಓಟ್ ಕೇಳಕ್ಕೆ? ಬೇರೆ ಯಾರಿಲ್ಲ ಇಲ್ಲ ಬಿಜೆಪಿಲಿ. ಹೆಸರು ಯಾರು? ವಾಜಪೇಯಿ ಸಾಹೇಬ್ರ ಹೆಸರು ಬೇಡ, ಅಡ್ವಾಣಿ ಅವ್ರ ಹೆಸರು ಬೇಡ. ಸ್ಟ್ರಾಟಜಿ ಇದೆ sir. They want to build a brand. ದೇಶದಕ್ಕಿಂತ ದೊಡ್ಡ ಬ್ರ್ಯಾಂಡೇ ಕಟ್ಟೋದು ಮೋದಿ ಸಾಹೇಬ್ರದೀಗ. That's what the interest of BJP is, nothing else.
Sir, ನೀವು ಅಲ್ಲ ಇವರು.
ಅಲ್ಲ ಸರ್, ಅದು ಚಾನ್ಸೇ ಕೊಡಲ್ಲ. ಯಾಕಂದ್ರೆ ಒಬ್ಬ ಮಾಧ್ಯಮದಲ್ಲಿ 24 ತಾಸು ಅವ್ರ ಬಗ್ಗೆನೇ ತೋರಿಸಿದ್ರೆ ಹೆಂಗಾಗತ್ತೆ ಹೇಳಿ
ಅಲ್ಲಲ್ಲ, NDA focus ಆಗಿರೋದು ಸರ್.
sir? ಅದೇ ಹೇಳ್ತಾರೆ ಸರ್.
ಯಾರು
ಈಗ ಒಂದು ನಿಮಿಷ, I
ಪ್ರಧಾನಮಂತ್ರಿ ಹೆಸರೇ ಘೋಷಣೆ ಮಾಡಿಲ್ಲ ಅಂತ.
ಹೆಸರು ಘೋಷಣೆ ಮಾಡಿಲ್ಲಲ್ಲ
explain to sir. ಡೆಮೋಕ್ರಸಿನಲ್ಲಿ ಹೆಂಗಾಗತ್ತೆ ಸರ್ ಅಂತಂದ್ರೆ, Praful Kumar Mahanta overnight chief minister ಆದರು ಅಸ್ಸಾಂನಲ್ಲಿ.
ಅಸ್ಸಾಂ.
ಅದೇ ರೀತಿ ಕೇಜ್ರಿವಾಲ್ ಸಾಹೇಬರು ಒಂದು ಮೂಮೆಂಟ್ನಲ್ಲಿ ಆದರು. ಯಾವಾಗ ಕೇಜ್ರಿವಾಲ್ ಸಾಹೇಬರು ಚೀಫ್ ಮಿನಿಸ್ಟರ್ ಆದರು, 54% TV share ಅವರಿದ್ರು. Media plays an important role. I don't say everything is media, but media plays an important role. ಈ 10 ವರ್ಷದಾಗ ಯಾವ್ದು ನೆಗೆಟಿವ್ ಇಲ್ಲ sir? Very good question. Media ಪವರ್ನ ನಾವು ಮಿಸ್ಯೂಸ್ ಮಾಡಲಿಲ್ಲ ಸರ್, ಅಷ್ಟೇ.
ಅಲ್ಲ ಸರ್, ಅದೇ ಅದಕ್ಕೆ ಪೂರಕವಾಗಿ ನಿಮ್ಗೆ ಯಾಕೆ ಕೌಂಟರ್ ಮಾಡ್ಲಿಕ್ಕೆ ಫೇಲ್ಯೂರ್ ಆಗಿದೆ ಅಂತೀರಾ?
ತೋರಿಸಿದ್ರಲ್ಲ ಸರ್, ಈಗ ಹೇಳ್ತೀನಲ್ಲ, ಈಗ ರಾಹುಲ್ ಗಾಂಧಿ ಮಾತನಾಡಿದ್ದ ಏನು ತೋರಿಸ್ತಾರೆ ಹೇಳ್ರಿ? ಸಬ್ಜೆಕ್ಟಿವ್ ಆಗಿ ತೋರಿಸ್ತಾರೆ, ಅದನ್ನ ಉಲ್ಟಾ ತೋರಿಸ್ತಾರೆ ಅವರು, ಮೋದಿ ಅವರು. ರಾಹುಲ್ ಗಾಂಧಿ ಯಾವುದೋ ಒಂದು ಮಾತಾಡಿರ್ತಕ್ಕಂಥದ್ದನ್ನ ಎಡಿಟ್ ಮಾಡೋದು, ಅವ್ರಿಗೆ ಎಷ್ಟು ಬೇಕು ಅಷ್ಟು ಹೇಳೋದು. ಮನಮೋಹನ್ ಸಿಂಗ್ ಯಾರೋ ಮಾತನಾಡಿರ್ತಕ್ಕಂಥ 10 ವರ್ಷದ ಹಿಂದೆ ಒಂದು ಸ್ಟೇಟ್ಮೆಂಟ್ ತೊಗೊಳೋದು, ಇವತ್ತು ಮಾತನಾಡೋದು. ಸರ್, ಸೋಷಿಯಲ್ ಮೀಡಿಯಾದ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಕನ್ನಡದಲ್ಲಿ ಮಾತಾಡೋದು ಹಿಂದಿನಾಗ ಹೋಗೋದಿಲ್ಲ, ಹಿಂದಿನಾಗ ಮಾತಾಡೋದು ಕನ್ನಡಕ್ಕೆ ಬರಲ್ಲ. ಸೋಷಿಯಲ್ ಮೀಡಿಯಾದೆಲ್ಲ ಇರೋದು 35 ಕೋಟಿ 40 ಕೋಟಿ ಜನ. ಅವ್ರು ಏನು ಮಾಡ್ತಾರೆ, ರಾತ್ರಿ ಒಂದೇಟಿಗೆ 140 ಕೋಟಿ ಜನಕ್ಕೆ ಎಲ್ಲ ಮೀಡಿಯಾ ಥ್ರೂ ಅಡ್ರೆಸ್ ಮಾಡ್ತಾರೆ. ಅದೇ ರೀತಿಯಾದಂಥ ವಾತಾವರಣ ಅವರಿಗಿದೆ. Today apart from social media, Instagram, WhatsApp ಅವೆಲ್ಲ ಇಟ್ಕೊಂಡ್ರು ಕೂಡ is holding the media at by large. ಈಗ ಅದ್ರ ಬಗ್ಗೆ ಚರ್ಚೆ ಅಲ್ಲ sir, if you want to have a debate on it, ನಾನು ಏನು ಮಾಡೋಕ್ಕಾಗಲ್ಲ. By my perception is that we are trying our best. ನಾ ಬರೇ ನಾವಿಬ್ಬರೇ ಅಂತಲ್ಲ, ಎಲ್ಲ ಮಿನಿಸ್ಟ್ರುಗಳು, ಎಲ್ಲ ಹಂತದಲ್ಲಿ ಎಲ್ಲ MLAಗಳು, we are putting lot of efforts. ಏನಾಗಿದೆ ಇವತ್ತಿನ ರಾಜಕಾರಣ, it is a tedious sir, it's not that easy. ಆಮೇಲೆ ಇದು ಓವರ್ ನೈಟ್ ಚೇಂಜ್ ಮಾಡೋಕ್ಕೂ ಆಗೋದಿಲ್ಲ. ಯಾಕಂದರೆ ಅವರು ಲೆವೆಲ್ ಆಫ್ ಮಾರ್ಕೆಟಿಂಗ್ ಏನಿದೆ ಅಲ್ಲ, they got huge ಆ ಇನ್ಫ್ರಾಸ್ಟ್ರಕ್ಚರ್ ಇದೆ ಅವ್ರ ಹತ್ರ. ನಾವು ಅಡ್ಮಿಟ್ ಮಾಡಲೇಬೇಕು ಅದನ್ನು. ಮೋದಿ ಸಾಹೇಬ್ರದ್ದು ಎರಡೇ ಎರಡು ಸಕ್ಸಸ್ ಈ ದೇಶದಲ್ಲಿ ಆಗಿರೋದು 10 ವರ್ಷದಲ್ಲಿ. 10 ವರ್ಷದಲ್ಲಿ ನೀತಿ ಆಯೋಗ ರಿಪೋರ್ಟ್ ಪ್ರಕಾರ is the only prime minister in this country where he has spent zero zero money on science, technology, R&D, ಇನೋವೇಷನ್ಗೆ. ಬೇಕಾದ್ರೆ ರೆಕಾರ್ಡ್ ಇದೆ, ನೀತಿ ಆಯೋಗ ರಿಪೋರ್ಟ್ ನೋಡ್ಕೊಂಡ್ರೆ ಒಂದು. ಎರಡನೇದೇನಂತಂದರೆ ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ನಾವು. ಇದ್ರ ಬಗ್ಗೆ ಮಾತನಾಡಬೇಕು ಅವರು. ಇವೆರಡೇ ನಮ್ಮ ಸ್ಕೋರ್ ಆಗಿರೋದು. ಒಂದು, ನೀತಿ ಆಯೋಗ ರಿಪೋರ್ಟ್ ಪ್ರಕಾರ R&Dನಲ್ಲಿ, ಟೆಕ್ನಾಲಜಿನಲ್ಲಿ, ರಿಸರ್ಚ್ನಲ್ಲಿ 0 ದುಡ್ಡು ಹಾಕಿದ್ದೀವಿ. 6,500 ಕೋಟಿ ಪಬ್ಲಿಸಿಟಿಗೆ ಮಾಡಿದ್ದೀವಿ. ಇದು RTI report ಪ್ರಕಾರ ಕೇಂದ್ರ ಸರ್ಕಾರ ದಾಖಲೆ ಹೇಳ್ತಕ್ಕಂಥದ್ದು. ಎರಡನೇದೇನು ಮಜಾ ಅಂದರೆ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ಹೇಳ್ಬೇಕು ಅವರು. This are the two great achievements what Mister Modi government has done. ಇದ್ರ answer that it's a good question, but I don't not answer. ಅದು ಹೇಳ್ತಿರೋದು ನಾನು ಅದೇ ಹೇಳ್ತೇನಲ್ಲ, BJPಯವರು ನೀವು ಅಜೆಂಡಾ ಏನು ಸೆಟ್ ಮಾಡಬೇಕು, 10 ವರ್ಷದಲ್ಲಿ ನೀವೇನು ಮಾಡಿದ್ರೆ ಅಂತ ಹೇಳ್ಬೇಕು.
ಎರಡು ಪ್ಯಾಕೆಟ್ ಮಾಡಿಸಿದ್ದಾರೆ. ರಾಜ್ಯ ಚುನಾವಣೆ ಸರ್, ರಾಜ್ಯ ಚುನಾವಣೆ.
ಅದೇ ಅದೇ ಪಿಕ್ ಪಾಕೆಟು, ರಾಬ್ರಿ, ಥೆಫ್ಟು ಇದೇನ್ರಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ಈಗ ಎಲೆಕ್ಷನ್ ಇರೋದೇನು
ಒಂದ್ ಕಡೆಯಿಂದ ಕೊಟ್ಟು ಮತ್ತೊಂದ್ ಕಡೆ ತಗೋತಾ ಇದ್ದಾರೆ ಸರ್.
ಅಲ್ಲ, ಅದು ಅವ್ರು ಹೇಳ್ತಾರೆ ಸರ್. ಈಗ ಅವ್ರು ಅಲ್ಲ, ನಾನು ಹೇಳ್ತಿರೋದು ಅವ್ರು ಎದ್ರ ಮೇಲೆ ಓಟ್ ಕೇಳಬೇಕು. ಆಯ್ತು, ನಾವು ಪಿಕ್ ಪಾಕೆಟ್ ಮಾಡಿ ಒಂದು ಕಡೆ ಇಸ್ಕೊಂಡು ನೀವು ಎದ್ರ ಮೇಲೆ ಓಟ್ ಕೇಳ್ತಾ ಇದ್ದೀರಿ? BJP ಅವರು on what basis you are asking vote is important. Yes, you are got right to criticise, we accept that, but on what merit you are asking an vote? On what merit you are asking an vote? 10 ವರ್ಷದ ಅವಧಿಯಲ್ಲಿ ನೀವು ಯಾವ ಮೆರಿಟ್ ಮೇಲೆ ಓಟ್ ಕೇಳ್ತಾ ಇದ್ದಾರೆ? ನಮ್ಮ ಬಗ್ಗೆ ಕ್ರಿಟಿಸೈಸ್ ಮಾಡ್ರಿ, ಪಿಕ್ ಪಾಕೆಟು ಅದೆಲ್ಲ 420 ಅದೆಲ್ಲ ಮೇಲೆ ಮಾತಾಡೋಣ. ನೀವು ಯಾವ ಆಧಾರದ ಮೇಲೆ ಓಟ್ ಕೇಳಕತ್ತೀರಿ? 10 ವರ್ಷ ಆಗೈತೆ ಆಡಳಿತದ ಬಂದು. ಆಯಿತು, ನಿಮ್ಮದು NCRB report ಬಗ್ಗೆ ಮಾತನಾಡೋಣ. 13,13,000 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಒಂದು ಓನ್ಲಿ 1 ಇಯರ್ ಡಾಟಾ ಹೇಳ್ತಿರೋದು ಮೇಡಮ್ ನಾನು ನಿಮಗೆ. Only 1 year data. NCRB report says 13,13,000 women and girls are missing. ಇದ್ರ ಬಗ್ಗೆ ಮಾತನಾಡೋಣ. ಇದ್ರ ಬಗ್ಗೆ ಮಾತನಾಡೋಣ ಹೇಳ್ರಿ. ಈ ದೇಶ ಸಾಲ ಬಗ್ಗೆ ಮಾತನಾಡೋಣ. 1947 ಇಸ್ವಿಲಿಂದ 14 ಪ್ರಧಾನಮಂತ್ರಿಗಳು, 55 ಲಕ್ಷ ಸಾಲ ಇತ್ತು. ಈ ಪುಣ್ಯಾತ್ಮರು ಬಂದ್ಮೇಲೆ 10 ವರ್ಷದಲ್ಲಿ 183 ಲಕ್ಷ ಕೋಟಿ ಸಾಲ ಆಗೈತೆ. ಇದ್ರ ಬಗ್ಗೆ ಮಾತನಾಡೋಣ. 58 ರೂಪಾಯಿ ಇರ್ತಕ್ಕಂಥ ಡಾಲರ್ 84 ರೂಪಾಯಿ ಆಗೈತೆ. ಇದ್ರ ಬಗ್ಗೆ ಮಾತನಾಡೋಣ.
16 ಲಕ್ಷ ಕೋಟಿ ಸಾಲ, ಉದ್ಯಮಿದಾರ ಸಾಲ ಮನ್ನಾ ಮಾಡಿದ್ರೆ ಇದ್ರ ಬಗ್ಗೆ ಮಾತನಾಡೋಣ. ಎದ್ರ ಬಗ್ಗೆ? What are the issues? ಓಲಿ ನಿರುದ್ಯೋಗಿಗಳಿಗೆ ಏನು ಕೆಲಸ ಕೊಡಿಸಿದ್ರಾ? ಏನದು ಹೇಳಿ ಎಲ್ಲ ಹೋದ್ರು. ಎವ್ರಿ ವೀಕ್ ಒಂದು ಯೂನಿವರ್ಸಿಟಿ ಆಗ್ತಂತ ಹೇಳೋದು ಅಮೆರಿಕಾಗೆ ಹೋಗಿ. ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು ದಿನಕ್ಕೊಂದು ಟಿಂಕ್ರಿಂಗ್, ಅಟಲ್ ಟಿಂಕರಿಂಗ್ ಯೂನಿವರ್ಸಿಟಿ, ಒಂದು ಯೂನಿವರ್ಸಿಟಿ, IIM, IIT. ನಾನು ಹೇಳಿದ್ದಲ್ಲ, ಮೋದಿ ಸಾಹೇಬ್ರು ಹೇಳಿರೋದು. ನಾವು ಯಾವ್ದು ಹೇಳ್ತಾ ಇಲ್ಲ ಅದನ್ನು. ಅದು ಯಾವುದು ಡಿಮಾನಿಟೈಸೇಷನ್ ದೊಡ್ಡಷ್ಟು ಫ್ರಾಡ್ ಅದು. ಮೊನ್ನೆ Supreme Court has taken notice about it. 15,50,000 crore notes, ಅದರಲ್ಲಿ 3 ಲಕ್ಷ ನೋಟು ಕೋಟ ಬ್ಲ್ಯಾಕ್ ಮನಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಪತ್ತೆ ಹಚ್ಚಿದ್ರ? ಪುಲ್ವಾಮಾ ಬಗ್ಗೆ ಇವತ್ತು ಮಾತನಾಡ್ತಾರ? ಪುಲ್ವಾಮಾ ಬಗ್ಗೆ ಮಾತನಾಡ್ತಾರ? 75 ವೆಹಿಕಲ್ಸ್ ಅದು ಹೋಗ್ಬಾರ್ದು ರೋಡ್ನಲ್ಲಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮಲಿಕ್ರವರು ಬರ್ದಾರೆ ಲೆಟ್ರು ನಮಗೆ. ಗವರ್ನರ್ ಲೆಟರ್ ಬರೆದ್ರು ಸೇಯಿಂಗ್ that ನಮಗೆ ಇದು ಬೇಡ ಬೈ ರೋಡ್ ಹೋಗೋದು ಅಂತ ಹೇಳಿ. ಆಮೇಲೆ ಎಲ್ಲೇ ಓಪನಿಂಗ್ ಇದ್ದಾಗ, ಯಾವುದೇ ಒಂದು ಓಪನಿಂಗ್ ಇದ್ದಾಗ ಬ್ಯಾರಿಕೇಡ್ ಹಾಕ್ತಾರೆ. ಯಾವುದೇ ಓಪನಿಂಗ್ ಬಂದಾಗ ಬ್ಯಾರಿಕೇಡ್ ಹಾಕ್ಲೇಬೇಕು. ಆ ವ್ಯಾನ್ ಹೆಂಗೆ ಹೋಗಿ ಹೊಡಿತದಕ್ಕೆ? ಆಮೇಲೆ ಆ ಬಸ್ ಹಿಂಗೆ ಬರುತ್ತಂತ ಈ ವ್ಯಾನಿಗೆ ಹೆಂಗೆ ಗುರ್ತು? 300 ಕೆಜಿ RDX ಹೆಂಗೆ ಬಂತು? RDX ಬಂತು, ಇದಾಯಿತು. ಪುಲ್ವಾಮಾ ಅಟ್ಯಾಕ್ ಮಾಡ್ತಾರೆ. ಅವಾಗ ಯಾರು? ಅಮಿತ್ ಶಾ. ಈ ಸಂಬಂಧನೇ ಇರಲಿಲ್ಲ. ಅಮಿತ್ ಶಾ ಒಂದೇ ಪಾರ್ಟಿ ಪ್ರೆಸಿಡೆಂಟ್ ಸಾಹೇಬ್ರು ಅವಾಗ. ಅಮಿತ್ ಶಾ ಸಾಹೇಬ್ರು ಅವ್ರು ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರೆ ಎಷ್ಟು ಜನ ಸತ್ತೋಗಿರ ಅಂತೇಳಿ. ಇವ್ರಿಗೆ ಹೆಂಗೆ ಗುರ್ತಿತ್ತು? ಆನ್ what basis Amit Shah ಸಾಹೇಬ್ರು ಬಂದು ಅದು ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ರು?
ಹಂಗಿದ್ರೆ ಪ್ರೀ ಪ್ಲಾನ್ ಸರ್ ಅದು.
ಅದು ನೀವು ಹೇಳ್ಬೇಕು. ನೀವು ಕೇಳ್ರಿ ಪ್ರಶ್ನೆಗಳು. BJP receive ಮಾಡಬಾರ್ದು. ರೆಡ್ ಕ್ರಾಸ್, ಒಂದು ನಿಮಿಷ ಕೇಳ್ರಿ.
ಇಲ್ಲ ಸರ್, ಈಗ ನೀವು ಕೇಸ್ ಯಾಕೆ ಲಾಂಚ್ ಮಾಡಲಿಲ್ಲ?
ಅಲ್ಲ, ಒಂದು ನಿಮಿಷ ಕೇಳ್ರಿ. ನಮಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಲಿಕ್ಕೆ there is a time, there is a procedure, because somebody has to come and file a complaint. The moment the complaint was lodged, so we have taken care. ಅದು ಬಿಡಿ ಸರ್, ನಾನು ಕೇಳ್ತಿರೋದು ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿ ಹೊರಗೆ ಹೋಗ್ಬೇಕಂದ್ರೆ ಏರ್ಪೋರ್ಟ್ ಯಾರು ಮ್ಯಾನೇಜ್ ಮಾಡ್ತಾರೆ? ರೆಡ್ ಕ್ರಾಸ್ ನೋಟಿಸ್ ಇಶ್ಯೂ ಮಾಡಿದ್ರೆ ಏನಾಗಿರೋದು?
ಸರಿ ಸರ್, ಈಗೇನು ಇಂಟರ್ಪೋಲ್ ಜೊತೆ communication establish ಮಾಡಿದ್ದೀರಾ?
Let ಅಲ್ಲ, let me complete, sir. ಅಲ್ಲ ಸರ್, ಇದು ಯಾಕೆ BJP ಅವ್ರು ಮಾಡಬಾರ್ದು? ಅವೇರ್ನೆಸ್ ಇತ್ತಲ್ಲ. ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ. ಎಲ್ಲ 25 ಜನ ಈ ದೇಶ ಬಿಟ್ಟು ಏನು ಓಡೋಗಿದಾರಲ್ಲ ಸರ್, ಎಲ್ಲ 25 ಜನ ಈ ದೇಶ ಬಿಟ್ಟು ಓಡೋಗಿದಾರಲ್ಲ ಫ್ರಾಡ್ ಸ್ಟಾರ್ಸ್ಗಳು, ಅದ್ರಾಗ 12 ಗುಜರಾತಿಗಳು ಇದಾರೆ. ಎಷ್ಟು? 12 ಗುಜರಾತಿಗಳು ಇದಾರೆ. ಇವರೆಲ್ಲ ಮತ್ತೆ ಒಬ್ಬರಿಗೂ ಕರ್ಕೊಂಬರ್ಲಿಲ್ಲ.
ಈಗ ಪ್ರಜ್ವಲ್ ಅವ್ರನ್ನ ಯಾವಾಗ ಕರ್ಕೊಂಡ್ ಬರ್ತೀವಿ?
ಅಲ್ಲ ಸರ್, ನಾವು ಕರ್ಕೊಂಬರ್ದಲ್ಲ. I tell you there is. ಅಲ್ಲ, ಒಂದು ನಿಮಿಷ. ಇದು ಈ ಪ್ರಶ್ನೆ ಯಾಕೆ ಕೇಳ್ತೀರಿ ನೀವು?
ಅಲ್ಲ ಸರ್, ಕೇಳಲೇಬೇಕಾಗುತ್ತೆ.
ಅಲ್ಲ ಅಲ್ಲ ರೀ, ಅದೇ ಹೇಳ್ತಾರೆ. ಅಲ್ಲ, ಒಂದು ನಿಮಿಷ.
ಈಗ ಮೋದಿ ಅವರೇ ಕೇಳಕ್ ಹೋಗ್ತಾರೆ, ಮಾಡಲ್ಲ ನಿಮ್ ಪ್ರಕಾರ?
ಒಂದು ನಿಮಿಷ ಕೇಳಿ. ಅಂದ್ರೆ it's who is responsible, we are going to act accordingly and we are trying to get. I am not saying that we are not going to get him, neither I am a responsible person to say that we will get him also. ಯಾಕಂದ್ರೆ the procedure is the law. I really don't know what is the law on the other side. Interpol ಬರ್ತದೆ. ವೆರಿ ಅನ್ಫಾರ್ಚುನೇಟ್, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ. I request, ಯಾವುದೇ ಹೆಣ್ಮಕ್ಳದ್ದು ಫೋಟೋಗಳನ್ನ ಈ ಥರ ಡಿಸ್ಪ್ಲೇ ಆಗ್ತಕ್ಕಂಥದ್ದು ಸರಿಯಲ್ಲ. And the incident what it is happen, definitely ನಮ್ಮ ಸರ್ಕಾರ it will punish him. Whoever is a culprit found to be, ಯಾರು ಈ ಥರ ಮಾಡಿದರೆ will definitely punish him. ಶಿವಮೊಗ್ಗದ ಜನರು, ವಿಶೇಷವಾಗಿ ಮತದಾರರು, ಒಬ್ಬರು ಪ್ರಜ್ಞಾವಂತ ಒಂದು ಮತದಾರರು. ಈ ದೇಶ ಯಾವುದೋ ಈ ಚುನಾವಣೆ BJP Congress ಚುನಾವಣೆ ಅಲ್ಲ ಸರ್. ಈ ಚುನಾವಣೆ ಸತ್ಯ ಅಸತ್ಯದ ಚುನಾವಣೆ ಇದೆ, ಶೋಷಿತ ವರ್ಗಗಳು ಬದುಕ್ತಕ್ಕಂಥ ಚುನಾವಣೆ ಇದೆ, ಬಡವರ ಸೌಕರ್ಯ ಚುನಾವಣೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದ್ರೆ, this election is beyond unimaginable. ಯಾಕಂದ್ರೆ there so many things in this country which people don't know. ಅದ್ರ ಬಗ್ಗೆ ನಮಗೆ ರೀಚ್ ಮಾಡ್ಲಿಕ್ಕೂ ಕಷ್ಟ, ಟೈಮ್ ಇದೆ. ನಾನು ಹೇಳಿದ ಉದಾಹರಣೆಗೆ ಅದಾನಿಯವ್ರದ್ದು, ಅದಾನಿಯವ್ರ ಆದಾಯ 11 ಲಕ್ಷ ಕೋಟಿ ಇದೆ. ಎಲ್ಲಿಂದ ಬಂದು 11 ಲಕ್ಷ ಕೋಟಿ ಇವರಿಗೆ? From $8 billion to has gone to $130 billion. ಎಲ್ಲಿಂದ ಬಂತು? ಅದಕ್ಕೆ ಹೇಳ್ದ್ನಲ್ಲ, ಇವತ್ತು ಎಕನಾಮಿಕ್ ರಿಪೋರ್ಟ್ನಲ್ಲಿ 40% of wealth has gone to 1% of people. This is the reason. ಯಾಕಂದ್ರೆ ಎಲ್ಲ ಪ್ರೈವೇಟೈಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪ್ರೈವೇಟೈಸ್ ಮಾಡಿ ಕೊಟ್ಟಿದ್ದಕ್ಕೆ ಬಡವ್ರ ಹತ್ರ ದುಡ್ಡಿಲ್ಲ, ಸಾಹುಕಾರ ಹತ್ರ ದುಡ್ಡಿದೆ. ಡಿಮಾನಿಟೈಸೇಷನ್ ಏನಾಯ್ತು? 17 ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇರೋದು ಇವತ್ತು 33 ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇದೆ. ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥ, ನಾನಲ್ಲ. ಯಾವ 2000 ರೂಪಾಯಿ ನೋಟ್ ಮುದ್ರಣ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚು ಮಾಡಿದ್ರು. 2000 ರೂಪಾಯಿ ನೋಟ್ ಮಾರ್ಕೆಟ್ನಲ್ಲಿ ಇಲ್ಲ. ಯಾವ ಪ್ರಶ್ನೆ ಮಾತನಾಡ್ತಾರೆ ಹೇಳ್ರಿ? They don't have any answer, sir. It's only ambiguity create ಮಾಡಬೇಕು, ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಕು, ಫಿಯರ್ ಕ್ರಿಯೇಟ್ ಮಾಡಬೇಕು. ಫಿಯರ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಹಿಂದೂ, ಮುಸ್ಲಿಮು, ಪಾಕಿಸ್ತಾನ, ಇನ್ನೇನು ಉಳ್ದವೇನು?
ಈಗ ಅದವ್ರಿಗೆ ಬೂಮ್ರಂಗ್ ಆಗ್ತಿದೆ ಅಂತ ಅನ್ಸತ್ತ?
ಆಗ್ತಾ ಇದೆ sir. It will take time. See, basically it is going to take time. I am sure that this time BJP will be out of power. Narendra Modi ಸಾಹೇಬರು ವಾಪಸ್ ಮನೆಗೆ ಹೋಗ್ತಾರೆ ಅಂತ ನನ್ನ ನಂಬಿಕೆ ಇದೆ. ನಲ್ಲಿ ಕತ್ರಿ ಹಾಕಿಲ್ವಾ ನರೇಂದ್ರ ಮೋದಿ ಸಾಹೇಬರು? ಫೇಸ್ಬುಕ್ನಲ್ಲಿ ಕತ್ರಿ ಹಾಕ್ಲಿಲ್ವಾ? ಇನ್ಸ್ಟಾಗ್ರಾಮ್ನ ಕತ್ರಿ ಇದೆ. ಈಗ already they talking about WhatsApp. WhatsApp ಗ್ರೂಪ್ಗಳಿಗೆ ಕೂಡ ಹೇಳ್ತಾ ಇದ್ದಾರೆ, ಎನ್ಕ್ರಿಪ್ಷನ್ ನಮಗೆ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ. WhatsApp is threatening that will this country ಅಂತೇಳಿ. ಸೊ ಸರ್, ಇದು ಡಿಕ್ಟೇಟರ್ಶಿಪ್ ಬಂದಿದೆ, ಬರ್ತದೆ ಕೂಡ ಮುಂದೆ, ಇದನ್ನು ಭಾಳ ದೂರ ಇಲ್ಲ. ಈ ಚುನಾವಣೆಯನ್ನ ಮತ್ತೆ ತಿರ್ಗಾ BJP ಬಂದ್ರೆ ಎಲ್ಲ ಡಿಕ್ಟೇಟರ್ಶಿಪ್ಪೇ ಬರೋದು. ಆ ಥರದ್ದು ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಮುಂದೆ ಅದೇ ಬರುತ್ತೆ. ಇದರಿಂದ ಈ ದೇಶಕ್ಕೆ ಏನು ಲಾಭ ಇಲ್ಲ. I am challenging the BJP, every leader of the state, if they have got anything to debate that last 10 years because of Narendra Modi ಅವರಿಂದ ಈ ದೇಶಕ್ಕೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಸ್ಟೂಡೆಂಟ್ಸ್ಗೆ, ಇಂಡಸ್ಟ್ರಿಗೆ, ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ. ಎಲ್ಲಿ ಮೇಕ್ ಇನ್ ಇಂಡಿಯಾ ಎಲ್ಲಿ ಸರ್? ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲಿ ಮಾತನಾಡ್ತಾರ? ಏನು publicity, Make in India, Make in India. ಎಲ್ಲಿ ಮೇಕ್ ಇನ್ ಇಂಡಿಯಾ? ಮೇಕ್ ಇನ್ ಇಂಡಿಯಾದಲ್ಲಿ ಇವತ್ತು from $70 billion last 5 years they gone to $100 billion import only from China. 70 billion dollar ಇರ್ತಕ್ಕಂಥ ಇಂಪೋರ್ಟು ಇವತ್ತು 100 ಬಿಲಿಯನ್ ಡಾಲರ್ ಇಂಪೋರ್ಟ್ ಹೋಗಿದೆ ಚೈನಾಯಿಂದ. Not Make in India. ಎಲ್ಲಿದೆ ಮೇಕ್ ಇನ್ ಇಂಡಿಯಾ? ಒಂದು ಪಟಾಕಿ ಬಾಣ ಕೂಡ ಚೈನಾದಿಂದ ಬರ್ತದೆ. ದೀಪಿಕಾ ಪಡುಕೋಣೆ ಬಾಂಬ್, ಕಂಗನಾ ರನೌತ್ ಬಾಂಬ್, ಕಟ್ರಿನಾ ಕೈಫ್ ಬಾಂಬ್, ಇವು ಅಲ್ಲಿಂದ ಬರ್ತವೆ. ಇವ್ರು ಇಲ್ಲಿ ನೋಡಿದ್ರೆ ಭಾಷಣ ಮಾಡೋದು ದಿನ ಬೆಳಿಗ್ಗೆ ಎದ್ರೆ.
ಈಗ ಇದಕ್ಕೆ
3,000 ಕೋಟಿ ಸ್ಟೇಡಿಯಂ ಸ್ವಂತ ಕಟ್ಕೊಂಡಿದ್ದಾರೆ. ಒಂದು ಆಸ್ಪತ್ರೆ ಕಟ್ಟಿದಾರಾ? ಏನು ಕಟ್ಟಿದ್ದಾರೆ? What has done? ಏನು ನಮ್ಮ ರಾಜ್ಯಗಳಿಗೆ ಜಾಸ್ತಿ ದುಡ್ಡು ಕೊಟ್ಟಿದ್ದಾರಾ? ಡೆವಲಪ್ಮೆಂಟ್ ಹೆಂಗಾಗತ್ತೆ? ಬರೀ ಭಾಷಣದಲ್ಲ. Why should we vote him? ನಮ್ಮ ಶೇರ್ ಕೂಡ GST share ನಮಗೆ ಕೊಡ್ತಾ ಇಲ್ಲ. ನಮ್ಮ NDRFನಲ್ಲಿ ಬರ್ತಕ್ಕಂಥ ನಮ್ಮ ದುಡ್ಡು, ಅವ್ರ ದುಡ್ಡು ಅಲ್ಲ ಅದು. ಅದು ಸುಪ್ರೀಂ ಕೋರ್ಟ್ನಿಂದ ಇಸ್ಕೋಬೇಕು ನಾವು. Thank you, sir.